ವೀಕ್ಷಕರೇ ನಮಸ್ತೆ. ಈ ದಿನದ ವಿಷಯ ಅಷ್ಟಮಾಧಿಪತಿ ಬಲವಾಗಿದ್ದು ಆ ಗ್ರಹದ ದಶೆ ಬಂದಾಗ ನಮ್ಮ ಜೀವನದಲ್ಲಿ ಯಾವ ಥರದ ಪರಿವರ್ತನೆ ಬರುತ್ತದೆ ಎನ್ನುವುದರ ಬಗ್ಗೆ. ವೀಕ್ಷಕರೇ, ಅಷ್ಟಮ ಸ್ಥಾನ ಎಂಬುದು ಒಂದು ನಿಗೂಢ ಸ್ಥಾನ ಹಾಗೂ ಆಯುಷ್ಯ ಸ್ಥಾನ ಎಂದು ಕರೆಯಲ್ಪಡುತ್ತದೆ. ಒಬ್ಬ ಜಾತಕನ ಅಷ್ಟಮಾಧಿಪತಿ ದಶೆ ಬಂದಾಗ ತುಂಬ ಕಷ್ಟ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಷಯನೇ. ಅಷ್ಟಮಾಧಿಪತಿ ಗುರು, ಶುಕ್ರ, ಬುಧ, ಶನಿಯಾಗಿ ಬಂದರೆ ಅವಧಿ ಬಹಳ ಇರುತ್ತದೆ. ಸರಿಸುಮಾರು 18 ವರ್ಷಗಳ ಕಾಲ ದಶೆ ನಡೆಯುವುದರಿಂದ ನರಕಯಾತನೆ ಅನುಭವಿಸಬೇಕಾಗುತ್ತದೆ. ಅಷ್ಟಮಾಧಿಪತಿ ಕುಜ, ರವಿ, ಚಂದ್ರ ಆದರೆ ದಶೆ ಕಾಲ 10 ವರ್ಷದ ಒಳಗೆ ಇರುತ್ತದೆ. ಕೆಲವು ಅದೃಷ್ಟವಂತರಿಗೆ ಜೀವನದಲ್ಲಿ ಅಷ್ಟಮಾಧಿಪತಿ ದಶೆ ಬರುವುದೇ ಇಲ್ಲ. ಅವರು ಅದೃಷ್ಟವಂತರು ಎನ್ನುವುದರಲ್ಲಿ ಸಂಶಯವಿಲ್ಲ. ಕೆಲವು ಜಾತಕರಿಗೆ ಜೀವನದ ಬಾಲ್ಯ ಅವಸ್ಥೆಯಲ್ಲಿ ಅಥವಾ ಮಧ್ಯಾವಸ್ಥೆಯಲ್ಲಿ ಬರುತ್ತದೆ. ಉದಾಹರಣೆಗೆ, ಜಾತಕನು ರಾಹು ದಶೆಯಲ್ಲಿ ಹುಟ್ಟಿದ್ದಾರೆ. ರಾಹು ದಶೆ ಆದಮೇಲೆ ಗುರುದಶೆ, ಗುರುದಶೆ ಆದಮೇಲೆ ಬುಧ ದಶೆ. ಉದಾಹರಣೆಗೆ, ಬುಧ ಅಷ್ಟಮಾಧಿಪತಿಯಾಗಿ ಬಂದರೆ ಅವನಿಗೆ ಮಧ್ಯಾವಸ್ಥೆಯಲ್ಲಿ ಅಷ್ಟಮಾಧಿ ದಶೆ ಬರುತ್ತದೆ. ಕೆಲವರಿಗೆ ಜೀವನದ ಕೊನೆಯ ಭಾಗದಲ್ಲಿ ಬರುತ್ತದೆ. ಜಾತಕನು ಜೀವಿತಾವಸ್ಥೆಯಲ್ಲಿ ಅಷ್ಟಮಾಧಿಪತಿ ದಶೆ ಬರದಿದ್ದರೆ ಅವನಷ್ಟು ಪುಣ್ಯವಂತ ಬೇರೊಬ್ಬರಿಲ್ಲ. ಉದಾಹರಣೆಯೊಂದಿಗೆ ಹೇಳುವುದಾದರೆ, ಜಾತಕನು ವೃಶ್ಚಿಕ ಲಗ್ನದವನಾಗಿದ್ದು ಅವನಿಗೆ ಅಷ್ಟಮಾಧಿಪತಿ ಬುಧ ಆಗಿರುತ್ತಾನೆ. ಅಷ್ಟಮಾಧಿಪತಿ ಬಲವಾಗಿದ್ದರೆ, ಅಂದರೆ ಉಚ್ಚ ಸ್ಥಾನದಲ್ಲಿ ಅಥವಾ ದಿಗ್ಬಲದಲ್ಲಿ, ಲಗ್ನಕ್ಕೆ ಕೇಂದ್ರದಲ್ಲಿ ಅಥವಾ ತ್ರಿಕೋನದಲ್ಲಿ ಇದ್ದರೆ ತುಂಬ ಕಷ್ಟ ಅನುಭವಿಸಬೇಕಾಗುತ್ತದೆ. ಅಂದರೆ ಅಷ್ಟಮಾಧಿಪತಿ ಬಲವಾಗಿರಬಾರದು. ಬಲವಾಗಿದ್ದರೆ ತುಂಬ ಕಷ್ಟ ಅನುಭವಿಸಬೇಕಾಗುತ್ತದೆ. ಜೀವನದಲ್ಲಿ ಸೋಲು, ವ್ಯವಹಾರದಲ್ಲಿ ಧನನಷ್ಟ, ಕುಟುಂಬಿಕ ವೈವಾಹಿಕ ಕುಟುಂಬಿಕ ಜೀವನದಲ್ಲಿ ಸುಖ ಸಾಧ್ಯತೆ ತುಂಬ ಕಡಿಮೆ. ನಿದ್ರಾಹೀನತೆ, ಮಕ್ಕಳಿಂದ ಸುಖ ಕಡಿಮೆ, ವ್ರತ ಸಂಚಾರ, ವ್ರತ ಅಲೆದಾಟ, ಸುಖ ಸುಮ್ಮನೆ ಅಪವಾದ, ಸಾಮಾಜಿಕವಾಗಿ ಅಥವಾ ಕುಟುಂಬಿಕವಾಗಿ ಸ್ವಲ್ಪ ದೂರ ಸರಿಬೇಕಾಗುತ್ತದೆ. ಶ್ರೀಮಂತನಾಗಿದ್ದರೆ ಶ್ರೀಮಂತಿಕೆ ಕಳೆದುಕೊಳ್ಳುತ್ತದೆ, ಅಧಿಕಾರಿಯಾಗಿದ್ದರೆ ಅಧಿಕಾರ ಕಳೆದು ಹೋಗುತ್ತದೆ, ವ್ಯವಹಾರದಲ್ಲಿದ್ದರೆ ವ್ಯವಹಾರ ತುಂಬ ನಷ್ಟಕ್ಕೆ ಗುರಿಯಾಗಿ ಜಾತಕನು ಸಂಕಷ್ಟಕ್ಕೆ ಗುರಿಯಾಗುತ್ತಾನೆ. ವೀಕ್ಷಕರೇ, ಅಷ್ಟಮಾಧಿಪತಿ ಇನ್ನೊಂದು ದಿಕ್ಕಿನಿಂದ ನಾವು ಆಲೋಚಿಸುವುದಾದರೆ, ಹೇಳುವುದಾದರೆ, ಅಷ್ಟಮಾಧಿಪತಿ ಬಲಹೀನನಾಗಿದ್ದಷ್ಟು ಜಾತಕನಿಗೆ ಅನುಕೂಲ. ಉದಾಹರಣೆಗೆ ನೀಚನಾಗಿದ್ದು ಅಥವಾ ದುಸ್ಥಾನದಲ್ಲಿದ್ದರೆ, ಅಂದರೆ 6, 8, 12ನೇ ಮನೆಯಲ್ಲಿದ್ದರೆ ಜಾತಕನಿಗೆ ಸಂಕಷ್ಟ ತೀರಾ ಕಡಿಮೆ ಇರುತ್ತದೆ. ಅಷ್ಟಮಾಧಿಪತಿ ಲಗ್ನಕ್ಕೆ 8ರಲ್ಲಿದ್ದು ಅವನು ವೈನಾಶಿಕ ನಕ್ಷತ್ರದ ಫಲದಲ್ಲಿ ಇದ್ದರೆ ಇನ್ನೂ ತೀರ ಸಂಕಷ್ಟ ಎನ್ನುವುದರಲ್ಲಿ ಸಂಶಯವಿಲ್ಲ. ವೀಕ್ಷಕರೇ, ಇದಕ್ಕೆ ಸುಲಭ ಪರಿಹಾರವೆಂದರೆ ಆ ದಶಾಕಾಲದಲ್ಲಿ ಜಾತಕನು ಆ ಗ್ರಹಕ್ಕೆ ಸಂಬಂಧಪಟ್ಟ ರತ್ನಗಳನ್ನು ಬಳಸುವುದು ನಿಷಿದ್ಧ. ಆ ದಶಾ ಸಮಯದಲ್ಲಿ ಆ ಗ್ರಹದ ಮೂಲಮಂತ್ರವನ್ನು ಜಪಿಸಬಾರದು. ಜಪಿಸಿದರೆ ಆ ಗ್ರಹ ಇನ್ನಷ್ಟು ಬಲವಾಗುತ್ತದೆ. ಇದು ನಮ್ಮ ಕರ್ಮಾನುಸಾರವಾಗಿ ಬರುವುದು. ಇದರಿಂದ ನಾವು ತಪ್ಪಿಸಿಕೊಳ್ಳಲು ಆಗುವುದಿಲ್ಲ. ಅದನ್ನು ನಾವು ಅನುಭವಿಸಲೇಬೇಕಾಗುತ್ತದೆ. ಅದಕ್ಕಾಗಿ ದೇವರಲ್ಲಿ ನಾವು ಮೊರೆ ಇಟ್ಟು ನಮ್ಮ ಕರ್ಮವನ್ನು ಕರ್ಮಕ್ಕೆ ಅನುಸಾರವಾಗಿ ದಾನ ಧರ್ಮದಿಂದ ನಡೆದುಕೊಂಡರೆ ಖಂಡಿತವಾಗಿ ಕಷ್ಟದಿಂದ ಮುಕ್ತಿ ಪಡೆಯಬಹುದು. ಈ ಅಷ್ಟಮಾಧಿಪತಿ ದಶೆ ಬರುವಾಗ ಮಧ್ಯ ಭುಕ್ತಿಗಳು ಬರುತ್ತದೆ. ಆ ಭುಕ್ತಿಗಳು ನಮ್ಮ ಜಾತಕಕ್ಕೆ ಅನುಕೂಲವಾಗಿದ್ದರೆ ಆ ಸಮಯದಲ್ಲಿ ನಾವು ಈ ಕಷ್ಟ ಸಂಕಷ್ಟಗಳಿಂದ ಸ್ವಲ್ಪ ದೂರ ಇರಬಹುದು. ವೀಕ್ಷಕರೇ, ಈ ವಿಷಯ ನಿಮಗೆ ಅನುಕೂಲವಾಗಲಿದೆ ಎಂಬ ನಂಬಿಕೆಯಿಂದ ಈ ವಿಷಯ ಪ್ರಸ್ತಾಪ ಮಾಡಿದ್ದೇವೆ. ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದ ನೋಟಿಫಿಕೇಷನ್ ಬರೋದಕ್ಕೋಸ್ಕರ ಬೆಲ್ ಬಟನ್ ಒತ್ತಿ. ಶುಭವಾಗಲಿ. ನಮಸ್ಕಾರ.